ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಒಳ್ಳೆಯ ಹುದ್ದೆಯ ಮಾಹಿತಿ ನೀಡಲು ಬಂದಿದ್ದೇನೆ. ಅದು ಯಾವುದಪ್ಪ ಅಂತಂದರೆ ಕೆ ಇ ಎ ರೆಕ್ರೂಟ್ಮೆಂಟ್ಸ್, ಅಂದರೆ ಕೆ ಎ ಜಾಬ್ಸನ್ನು ಕರೆದಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೆ ಎದಲ್ಲಿ ಜಾಬ್ಸನ್ನು ಕರೆದಿದ್ದಾರೆ. ಇದು ಕೆ ಎ ಅಂದ್ರೇನು ಅಂದ್ರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ. ಈ ಕೆ ಎ ಜಾಬ್ದಲ್ಲಿ ಎಷ್ಟು ಜಾಬ್ ಕರೆದಿದ್ದಾರಪ್ಪ ಅಂತಂದರೆ ಎರಡು ಸಾವಿರದ ಎಂಟುನೂರ ಎಂಬತ್ತೆರಡು ಪೋಸ್ಟನ್ನ ಕರೆದಿದ್ದಾರೆ. ಮತ್ತು ಈ ಪೋಸ್ಟಲ್ಲಿ ಅಂದರೆ ಯಾವ್ಯಾವ ಪೋಸ್ಟ್ಗೆ ಎಷ್ಟೆಷ್ಟು ಪೋಸ್ಟ್ ಇವೆ ಮತ್ತು ಈ ಪೋಸ್ಟ್ಗೆ ಯಾವ್ಯಾವ ಪೋಸ್ಟ್ಗೆ ಏನೇನು ಕ್ವಾಲಿಫಿಕೇಷನ್ ಇರಬೇಕು ಮತ್ತು ಏಜ್ ಲಿಮಿಟ್ಸ್ ಎಷ್ಟಿರುತ್ತೆ ಮತ್ತು ಕ್ವಾಲಿಫಿಕೇಷನ್ ಇರುತ್ತೆ ಮತ್ತು ಎಕ್ಸಾಮ್ ಇರುತ್ತೆ ಯಾವ ಯಾವ್ದು ಇರುತ್ತೆ ಮತ್ತು ಫೀ ಎಷ್ಟಿರುತ್ತೆ, ಅಂದರೆ ಅಪ್ಲಿಕೇಶನ್ ಫೀ ಎಷ್ಟಿರುತ್ತೆ ಮತ್ತು ಪ್ರತಿ ತಿಂಗಳು ಸ್ಯಾಲ್ರಿ ಎಷ್ಟಿರುತ್ತೆ, ಇದೆಲ್ಲ ತಿಳ್ಕೊ ಮುಂಚೆ ನಮ್ಮ channel Tips for genius kannada ಯಾರು ಸಬ್ಸ್ಕ್ರೈಬ್ ಮಾಡಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತಿ ಮುಂಬರುವ ವಿಡಿಯೋಗಾಗಿ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ತಿಳ್ಕೊಳ್ಳೋಣ. K E A vacancy notification ಅಂದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಆರ್ಗನೈಸೇಷನ್ ಬಂದು ಮತ್ತು ನಂಬರ್ ಆಫ್ ಪೋಸ್ಟ್ ಎಷ್ಟು ಅಂದರೆ ಟೋಟಲ್ ಹುದ್ದೆ ಎಷ್ಟು ಕರೆದಿದ್ದಾರಪ್ಪ ಅಂತಂದರೆ ಎರಡು ಸಾವಿರದ ಎಂಟುನೂರ ಎಂಬತ್ತೆರಡು ಪೋಸ್ಟನ್ನು ಕರೆದಿದ್ದಾರೆ. ಇದು ಜಾಬ್ ಲೊಕೇಶನ್ ಬಂದು ನಮ್ಮ ಕರ್ನಾಟಕದಲ್ಲೇ ಇರುತ್ತೆ. ನೆಕ್ಸ್ಟ್ ಪೋಸ್ಟ್ ನೇಮ್ ಮುಂದೆ ಏನಪ್ಪ ಇರುತ್ತಪ್ಪ ಅಂತಂದರೆ ಅಸಿಸ್ಟೆಂಟ್ ಅಕೌಂಟೆಂಟ್ ಲೈಬ್ರರಿಯನ್ ಅಂದರೆ ಸುಮಾರು ಪೋಸ್ಟನ್ನು ಕರೆದಿದ್ದಾರೆ. ಇದು ಸ್ಯಾಲ್ರಿ ಅಡ್ರೆಸ್ ಅಂದರೆ as per K A norms ಪ್ರಕಾರ ಪ್ರತಿ ತಿಂಗಳು ಅದು ಅವರಿಗೆ ಹುದ್ದೆ ತಕ್ಕಂತೆ ಪ್ರತಿ ತಿಂಗಳು ಸ್ಯಾಲ್ರಿ ಇರುತ್ತೆ. ಮತ್ತು ಕೆ ವೇಕೆನ್ಸಿ ಅಂದರೆ ಯಾವ್ಯಾವ ಪೋಸ್ಟಿಗೆ ಅಂದರೆ ಯಾವ್ಯಾವ ಡಿಪಾರ್ಟ್ಮೆಂಟ್ಗೆ ಎಷ್ಟೆಷ್ಟು ಪೋಸ್ಟ್ ಕರೆದಿದ್ದಾರಪ್ಪ ಅಂತಂದರೆ Rajiv Gandhi University of Science ಅಂದರೆ R G U H S ಇವು ಈ ಡಿಪಾರ್ಟ್ಮೆಂಟ್ಗೆ ನಲ್ವತ್ನಾಲ್ಕು ಪೋಸ್ಟನ್ನು ಕರೆದಿದ್ದಾರೆ. ಮತ್ತು North West Karnataka Road Transport Corporation ಅಂದರೆ N V N W K R T C ಇಲ್ಲೇ ಟೋಟಲ್ ಆಗಿ ಏಳ್ನೂರ ಐವತ್ತು ಪೋಸ್ಟನ್ನು ಕರೆದಿದ್ದಾರೆ. ಮತ್ತು Karnataka Soaps and Detergents Limited ಅಂದರೆ ಕೆ ಎಸ್ ಡಿ ಎಲ್ ಇಲ್ಲಿ ಮೂವತ್ತೆಂಟು ಪೋಸ್ಟನ್ನು ಕರೆದಿದ್ದಾರೆ. ಮತ್ತು ಕಲ್ಯಾಣ ಕರ್ನಾಟಕ ರೋಡ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಅಂದರೆ K K R T C ಇಲ್ಲಿ ಹದಿನೇಳುನೂರ ಐವತ್ತೆರಡು ಟೋಟಲ್ ಪೋಸ್ಟನ್ನು ಕರೆದಿದ್ದಾರೆ. ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ಅಂದರೆ ಬಿ ಡಿ ಎ ಇಲ್ಲಿ ಇಪ್ಪತ್ತೈದು ಪೋಸ್ಟನ್ನು ಕರೆದಿದ್ದಾರೆ. ಮತ್ತು ಅಗ್ರಿಕಲ್ಚರ್ ಸೇಲ್ಸ್ ಡಿಪಾರ್ಟ್ಮೆಂಟ್ ನೂರ ಎಂಬತ್ತು ಪೋಸ್ಟನ್ನು ಕರೆದಿದ್ದಾರೆ. Department of technic technical education ಇಲ್ಲಿ ತೊಂಬತ್ಮೂರನ್ನು ಪೋಸ್ಟನ್ನು ಕರೆದಿದ್ದಾರೆ. ಮತ್ತು ಅಂದರೆ ಆ ಪೋಸ್ಟ್ಗೆ ಯಾವ್ಯಾವ ಪೋಸ್ಟ್ಗೆ ನೀವು ಕ್ವಾಲಿಫಿಕೇಷನ್ ಏನೇನು ಮುಗಿಸಿರ್ಬೇಕಪ್ಪ ಅಂತಂತಂದರೆ ಅದು ಅಸಿಸ್ಟೆನ್ಸ್ ಇಲ್ಲಿ ಹನ್ನೆರಡು ಪೋಸ್ಟನ್ನು ಕರೆದರೆ ಇಲ್ಲಿ ಡಿಗ್ರಿ ಅಂದರೆ ಅವ್ರಿಗೆ ಏನು ಮುಗಿಸಿರ್ಬೇಕಪ್ಪ ಅಂತಂದರೆ ಡಿಗ್ರಿಯನ್ನು ಮುಗಿಸಿರ್ಬೇಕು. ಮತ್ತು ಅಸಿಸ್ಟೆನ್ಸ್ ಲೈಬ್ರರಿಯನ್ ಇಲ್ಲಿ ಒಂದು ಪೋಸ್ಟ್ ಇದ್ದರೆ ಒಂದು ಪೋಸ್ಟ್ ಇದೆ, ಇಲ್ಲಿ ಮಾಸ್ಟರ್ ಡಿಗ್ರಿ ಇನ್ ಲೈಬ್ರರಿ ಸೈನ್ಸನ್ನು ಕ್ವಾಲಿಫಿಕೇಷನ್ನ ಮುಗಿಸಿರ್ಬೇಕು. ನಂತರ ಜೂನಿಯರ್ ಪ್ರೋಗ್ರಾಮರ್ ಇಪ್ಪತ್ತೈದು ಅಂದರೆ ಸಾರಿ ಐದು ಪೋಸ್ಟ್ ಇವೆ, ಇಲ್ಲಿ degree of engineer M C ಎನ ಮುಗಿಸಿರ್ಬೇಕು. ನಂತರ ಅಸಿಸ್ಟೆಂಟ್ ಇಂಜಿನಿಯರ್ ಇಲ್ಲಿ ಹನ್ನೊಂದು ಪೋಸ್ಟ್ ಇವೆ, ಡಿಗ್ರಿ ಇನ್ ಇಂಜಿನಿಯರಿಂಗ್. ಮತ್ತು ಅಸಿಸ್ ಜೂನಿಯರ್ ಅಸಿಸ್ಟೆಂಟ್ ಅಂತ ಇಪ್ಪತ್ತೈದು ಪೋಸ್ಟ್ ಇವೆ, ಇಲ್ಲಿ ಪಿ ಯು ಸಿಯನ್ನು ಕಂಪ್ಲೀಟ್ ಮಾಡಿದ್ರೆ ನೀವು ಅರ್ಜಿ ಸಲ್ಲಿಸ್ಬೋದು.
ಮತ್ತು ಅಸಿಸ್ಟೆನ್ಸ್ ಅಡ್ಮಿನಿಸ್ಟ್ರೇಷನ್ ಆಫೀಸರ್ ಇಲ್ಲಿ M S W, M B A ಮತ್ತು ಮಾಸ್ಟರ್ ಡಿಗ್ರಿಯನ್ನು ಮುಗಿಸಿದರೆ ಹಾಕ್ಬೋದು. ಮತ್ತು ಅಸಿಸ್ಟೆಂಟ್ ಅಕೌಂಟೆಂಟ್ ಆಫೀಸರು ಮತ್ತು ಅಸಿಸ್ಟೆಂಟ್ ಲೇಬರ್ ಆ್ಯಂಡ್ ವೆಲ್ಫೇರ್ ಇವರು ಕೂಡ M S master in degree commerce ಅಥವಾ B Com, M B A, master in ಡಿಗ್ರಿಯನ್ನು ಮುಗಿಸಿದವರು ನೀವು ಹಾಕ್ಬೋದು. ಮತ್ತು ಅಸಿಸ್ಟೆಂಟ್ ಲಾ ಆಫೀಸರ್ ಮತ್ತು ಇವರು ಡಿಗ್ರಿಯನ್ನು ಡಿಗ್ರಿ ಇನ್ ಲಾ ಅಂದರೆ ಲಾ ಒಳಗೆ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿದ್ರು ಹಾಕ್ಬೋದು. ಮತ್ತು ಅಸಿಸ್ಟೆಂಟ್ ಟೆಕ್ನಿಕಲ್ ಆರ್ಕಿಟೆಕ್ಟ್ ಇವರು ಡಿಗ್ರಿಯನ್ನು ಮೆಕ್ಯಾನಿಕಲ್ ಇಂಜಿನಿಯರ್ನ ಮಾಡಿರಬೇಕು. ನಂತರ ಅಸಿಸ್ಟೆಂಟ್ ಟ್ರಾಫಿಕ್ ಮ್ಯಾನೇಜರ್ ಇವರು ಬಿ ಎ ಅಥವಾ ಎಮ್ ಬಿ ಎನ ಮುಗಿಸಿದರೆ ಅಪ್ಲಿಕೇಶನನ್ನು ಹಾಕ್ಬೋದು. ಟೋಟಲ್ ಆಗಿ ಇಲ್ಲಿ ಏಳ್ನೂರ ಐವತ್ತನ್ನು ಪೋಸ್ಟನ್ನು ಕರೆದಿದ್ದಾರೆ. ಮತ್ತು ಅಸಿಸ್ಟೆನ್ಸ್ ಟ್ರಾಫಿಕ್ ಇನ್ಸ್ಪೆಕ್ಟರ್ ಇಲ್ಲಿ ಪಿ ಯು ಸಿಯನ್ನು ಮುಗಿಸಿರಬೇಕು ಮತ್ತು ಆಫೀಸರ್ ಡಿಗ್ರಿ ಅಥವಾ ಎಮ್ ಬಿ ಎ ಅಥವಾ intern A C A R A I C W A ಮುಗಿಸಿರ್ಬೇಕು. ಮತ್ತು ಜೂನಿಯರ್ ಆಫೀಸರ್ ಇವರು ಕೂಡ ಡಿಗ್ರಿ ಅಥವಾ ಪಿ ಜಿ ಅಥವಾ diploma, M B A, M S C, B R B ಟೆಕನ್ನು complete ಮಾಡಿದ್ರೆ ಹಾಕ್ಬೋದು. ನಂತರ ಅಸಿಸ್ಟೆಂಟ್ ಆಪ್ರೇಟರ್ ಇಲ್ಲಿ ಎಸ್ ಎಸ್ ಅಥವಾ ಎಸ್ ಎಸ್ ಎಲ್ ಸಿ ಅಥವಾ I T ಐನ ಮುಗಿಸೋರು ಹಾಕ್ಬೋದು. ಮತ್ತು ಸೇಲ್ಸ್ ರಿಪ್ರೆಸೆಂಟೇಟಿವ್ ಇಲ್ಲಿ ಡಿಗ್ರಿ ಕಂಪ್ಲೀಟ್ ಮಾಡಿದವರು ಹಾಕ್ಬೋದು. ನಂತರ junior sales representative P U ಸಿಯನ್ನು complete ಮಾಡಿದ್ರೆ ಸಾಕು. ನಂತರ ಅಸಿಸ್ಟೆಂಟ್ ಅಕೌಂಟೆಂಟ್ ಇಲ್ಲಿ ಟೋಟಲ್ ಹದಿನೇಳುನೂರ ಐವತ್ತೆರಡು ಪೋಸ್ಟ್ನ ಕರೆದಿದ್ದಾರೆ. ಇಲ್ಲಿ ಡಿಗ್ರಿ ಇನ್ ಕಾಮರ್ಸ್ ಅಂದರೆ ಬಿ ಕಾಮ್ ಮಾಡಿದವರು ನೀವು ಕಂಪ್ಲೀಟ್ ಮಾಡಿದ್ರು ಹಾಕ್ಬೋದು. ಮತ್ತು ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್ ಅಂದರೆ ಎಫ್ ಡಿ ಎ ಇಲ್ಲಿ ಒನ್ನೂರ ಒಂದು ಪೋಸ್ಟ್ ಇವೆ. ಇಲ್ಲಿ ಡಿಗ್ರಿ ಕಂಪ್ಲೀಟನ್ನು ಆಗಿರಬೇಕು. ನಂತರ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ ಅಂದರೆ ಎಸ್ ಡಿ ಎ ಇಲ್ಲಿ ಎಪ್ಪತ್ತೇಳು, ಇಲ್ಲಿ ಪಿ ಯು ಸಿಯನ್ನು ಮುಗಿಸಿದರೆ ಹಾಕ್ಬೋದು. ಅಥವಾ ಜೂನಿಯರ್ ಇಂಜಿನಿಯರ್ ಇಲ್ಲಿ ಐದು ಪೋಸ್ಟ್ ಇವೆ. ಇಲ್ಲಿ ಡಿಪ್ಲೊಮಾ ಕಂಪ್ಲೀಟ್ ಆದವರು ಅಂದರೆ ಕ್ವಾಲಿಫಿಕೇಷನ್ ಇರೋ ಹಾಕ್ಬೋದು. ಮತ್ತು ಮಾರ್ಕೆಟಿಂಗ್ ಸೂಪರ್ವೈಸರ್ ಮೂವತ್ತು ಪೋಸ್ಟ್ ಇವೆ. ಇಲ್ಲಿ ಕ್ವಾಲಿಫಿಕೇಷನ್ ಒಂದು ಇಪ್ಪತ್ತು ಬಿ ಎಸ್ ಸಿ. ಮತ್ತು ಮಾರ್ಕೆಟಿಂಗ್ ಅಸಿಸ್ಟೆಂಟ್ ಎಪ್ಪತ್ತೈದು ಪೋಸ್ಟ್ ಇವೆ. ಇಲ್ಲಿ ಪಿ ಯು ಸಿ ಅಥವಾ ಟ್ವೆಲ್ತ್ ಕಂಪ್ಲೀಟ್ ಮಾಡಿದವರು ಹಾಕ್ಬೋದು. ಮತ್ತು ಏಜ್ ಲಿಮಿಟ್ ಎಷ್ಟಿರುತ್ತಪ್ಪ ಈ ಕೆ ಎ ಜಾಬ್ಗೆ ಹಾಕು ಹಾಕಬೇಕಾದ್ರೆ ಮಿನಿಮಮ್ ಹದಿನೆಂಟರಿಂದ ಮೂವತ್ತೈದು ವರ್ಷ ಏಜ್ ಲಿಮಿಟನ್ನು ಇಟ್ಟಿರ್ತಾರೆ. ಮತ್ತು ಏಜ್ ರಿಲ್ಯಾಕ್ಸೇಷನ್ ಬಂದು two A, two B, three A, three B ಕ್ಯಾಂಡಿಡೇಟ್ಸ್ಗೆ ಅಂದರೆ ಒ ಬಿ ಸಿ ಕ್ಯಾಂಡಿಡೇಟ್ಸ್ಗೆ ಮೂರು ವರ್ಷನ ಏಜನ್ನು ರಿಲ್ಯಾಕ್ಸೇಷನ್ ಇಟ್ಟಿರ್ತಾರೆ, ಅಂದರೆ ವಯಸ್ಸಿನ ಸಡಿಲಿಕೆಯನ್ನು ಕೊಟ್ಟಿರ್ತಾರೆ. ನಂತರ S C R S T ಕ್ಯಾಂಡಿಡೇಟ್ಸ್ಗೆ ಐದು ವರ್ಷ ಮಿಸ್ ಅಂದರೆ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿರ್ತಾರೆ. ಮತ್ತು ಅಪ್ಲಿಕೇಶನ್ ಫೀ ಬಂದು ಯಾವುದೇ ರೀತಿ ಅಪ್ಲಿಕೇಶನ್ ಫೀ ಇರುವುದಿಲ್ಲ. ಮತ್ತು ಸೆಲೆಕ್ಷನ್ ಪ್ರೊಸೆಸ್ ಹೇಗಿರುತ್ತಪ್ಪ ಅಂತಂದರೆ ಮೊದಲನೇದಾಗಿ ಎಕ್ಸಾಮ್ ಇರುತ್ತೆ, ಅಂದರೆ ರಿಟನ್ ಎಕ್ಸಾಮ್ ಇರುತ್ತೆ ಮತ್ತು ನೆಕ್ಸ್ಟಾಗಿ ಇಂಟರ್ವ್ಯೂ ಕೂಡ ಇರುತ್ತೆ. ಇಂಪಾರ್ಟೆಂಟ್ ಡೇಟ್ಸ್ ನೋಡೋದಾದರೆ ಯಾವಾಗ ಸ್ಟಾರ್ಟ್ ಆಗುತ್ತೋ ಅಪ್ಲಿಕೇಶನ್ ಇದು, ಅಂದರೆ ಆನ್ಲೈನ್ ಯಾವಾಗ ಸ್ಟಾರ್ಟ್ ಆಗುತ್ತಪ್ಪ ಮತ್ತು ಯಾವಾಗ ಮುಗೀತಪ್ಪ ಅಂದರೆ ಲಾಸ್ಟ್ ಡೇಟ್ ಯಾವಾಗ ಕೊಟ್ಟಿರ್ತಾರಪ್ಪ ಅಂತಂದರೆ ಇನ್ನೂ ಕೊಟ್ಟಿಲ್ಲ. ಈಗ ಮತ್ತು ಏನಾದರೂ ನೋಟಿಫಿಕೇಷನ್ ಬಂದರೆ ಅಂದರೆ ಯಾವಾಗ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ ಅಂತಪ್ಪ ಅಂತಂದರೆ ನಮ್ಮ ಮುಂಬರುವ ವಿಡಿಯೋಗಾಗಿ ಹೇಳ್ತೀನಿ. ಇದೇ ಥರ ಹೆಚ್ಚಿನ ಮಾಹಿತಿ ಬೇಕಾದರೆ ನಮ್ಮ ಚಾನಲ್ Tips for genius ಯಾರು ಸಬ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. Thank you.